ನಮ್ ಜೀವಕ್ಕೆ ಏನಾದ್ರೂ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿನೇ ಹೇಳ್ತೀನಿ, ಆ ನಕಲಿ ದೇವ ಮಾನವ.
ಆ ತಿರುಪೋಕಿ ನಿನ್ನೆ ಇರೋ ನಾಲ್ಕು ಜನ ಯಾರೋ ಬರುವಾಗ ದಾರಿಯಲ್ಲಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದಂಥದ್ದು. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ? ಆ ಕಳ್ಳನ ಮಕ್ಕಳು ಕ್ಷಮೆ ಕೇಳಿ.
ನಾವು ಅವ್ರಿಗೆ ಬಳಸಿದೀವ?
ಅಲ್ಲ, ಯಾರಂತ ಪರ್ಟಿಕ್ಯುಲರ್ ಆಗಿ ಬೇಕಲ್ಲ?
ಯಾರಾಗಿರುತ್ತೋ ಅವರಿಗೆ.
ನಾನು ಇವರಿಗೆ ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ. ಈಗ ಅವನ ಬಾಯಲ್ಲಿ ಹೇಳ್ತಾನೆ, ಅವರಿಗೆಲ್ಲ ಹೇಳಿದ್ದು. ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರಾಯ? ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ 1000 ಜನ ಬಂದ್ರು ಇವರು, ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ.
ಕಬ್ಜಾ ಶರಣ್ ತಂಡ ಮತ್ತು ಶ್ರೀ ಕ್ಷೇತ್ರ Dharmasthala ದ ಭಕ್ತರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದಂತಹ ಘಟನೆಯು ಜುಲೈ 21ರಂದು Dharmasthala ದ ಪ್ರವೇಶ ಗೋಪುರದ ಬಳಿ ನಡೆಯಿತು. ಈ ವೇಳೆ ಪೊಲೀಸರು ಮಧ್ಯಪ್ರವೇಶಿಸಿ ಶರಣಪ್ಪ ತಂಡವನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದು ಆ ಬಳಿಕ ಕಳುಹಿಸಿಕೊಡಲಾಗಿದೆ ಎನ್ನಲಾಗಿದೆ. ಅಷ್ಟಕ್ಕೂ ಕ್ಷೇತ್ರದ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದ್ದು ಶರಣಪ್ಪ ಅವರು ಕಬ್ಜಾ ಶರಣ್ ಎಂಬ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಾಕಿರುವಂತಹ ಆ ಒಂದು ಹೇಳಿಕೆಯಾಗಿದೆ. ಶರಣಪ್ಪ ಅವರು ಒಂದು ವಾರದ ಹಿಂದೆ ಬೆಂಗಳೂರಿನ ನಾಗರಬಾವಿ ಸರ್ಕಲ್ನಿಂದ ಶ್ರೀ ಕ್ಷೇತ್ರ Dharmasthala ಕ್ಕೆ ಸೌಜನ್ಯ ನ್ಯಾಯಕ್ಕಾಗಿ ಪಾದಯಾತ್ರೆಯನ್ನು ಹೊರಟಿದ್ರು. ದಾರಿ ಮಧ್ಯೆ ಹಲವು ರೀಲ್ಸ್ಗಳನ್ನು ಮಾಡಿ ಪಾದಯಾತ್ರೆಯ ಬಗ್ಗೆ ಅಪ್ಡೇಟ್ ನೀಡುತ್ತಾ ಬರುವ ವೇಳೆ ಅವರಾಡಿದಂತಹ ಆ ಒಂದು ಮಾತು ಶ್ರೀ ಕ್ಷೇತ್ರದ ಭಕ್ತರ ಮನಸ್ಸನ್ನ ನೋಯಿಸಿತ್ತು. ಬನ್ನಿ, ಕಬ್ಜಾ ಶರಣ್ ಅವರು ರೀಲ್ಸ್ನಲ್ಲಿ ಹೇಳಿದ್ದೇನು ಅಂತ ನೋಡಿ.
ಯಾರು ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು MT bike ತಗೊಂಡು ಫಾಲೋ ಮಾಡ್ತಿದ್ದಾರೆ, ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ನು ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೂ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿನೇ ಹೇಳ್ತೀನಿ, ಆ ನಕಲಿ ದೇವ ಮಾನವ.
ನಮಸ್ಕಾರ. ನಮ್ಮ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ.
ಕೇಳಿದ್ರಲ್ವಾ ವೀಕ್ಷಕರೇ, ಆ ಒಂದು ಮಾತು ಶ್ರೀ ಕ್ಷೇತ್ರ Dharmasthala ದ ಭಕ್ತರಿಗೆ ನೋವನ್ನು ತಂದಿತ್ತು. ಅದೇ ಕಾರಣಕ್ಕಾಗಿ ಜುಲೈ 21ರಂದು ಶರಣಪ್ಪ ತಂಡ Dharmasthala ದ ಪ್ರವೇಶ ಗೋಪುರವನ್ನ ತಲುಪ್ತಾ ಇದ್ದಂತೆ ಶರಣಪ್ಪ ತಂಡವನ್ನ ತಡೆದಂತಹ ಕ್ಷೇತ್ರದ ಭಕ್ತರು ಈ ಹೇಳಿಕೆಯ ಬಗ್ಗೆ ಸ್ಪಷ್ಟನೆಯನ್ನ ಕೇಳಿದ್ರು. ಆ ಮಾತಿನ ಬಗ್ಗೆ ಸ್ಪಷ್ಟನೆಯನ್ನ ನೀಡಿ ಕ್ಷಮೆಯನ್ನ ಕೇಳದಿದ್ರೆ ಒಳಗೆ ಪ್ರವೇಶಿಸಲು ಬಿಡುವುದಿಲ್ಲ ಅಂತ ಪಟ್ಟು ಹಿಡಿದ್ರು.
ಇಲ್ಲಿ ಅಂತ ಯಾವ ಭಯವೂ ಇಲ್ಲದಂಥ ಊರು ಈ Dharmasthala. ಯಾಕಂತ ಹೇಳಿದ್ರೆ ಸುಮಾರು 52 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿರೋ ಒಂದು ಕೇರಳದವನು. ಕೇರಳದಿಂದ ಬಂದು ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ, ಇಲ್ಲೇ ಇರೋದು ನಮ್ಮ ಬದುಕು ಅಂತ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂಥ ಈ ಊರಿನಲ್ಲಿ ಆ ತಿರುಪೋಕಿ ನಿನ್ನೆ ಇರೋ ನಾಲ್ಕು ಜನ ಯಾರೋ ಬರುವಾಗ ದಾರಿಯಲ್ಲಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂಥದ್ದು ಯಾವ ಭಯವೂ ಇಲ್ಲಿ ಇರಲಿಲ್ಲ, ಯಾರಿಗೂ ಆಗಲಿಲ್ಲ. ಯಾಕಂದ್ರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು. ನೀವೆಲ್ಲ ಒಂದ್ಸಲ ರಾತ್ರಿ ಇಲ್ಲಿ ಬಂದು ನೋಡ್ಬೇಕು, ಜನ ಇರೋ ಒಂದು ಸಾಧಾರಣ ಒಂದು 20,000 ಜನ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಪಾಪ ಮಲಗಿರ್ತಾರೆ. ಅಂತ ಯಾವ ಭಯ ಇಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು, ಅವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ತಿರುಪೋಕಿಗಳೇ, ಅವರು ನಿಜವಾಗಿ ತಿರುಪೋಕಿಗಳು. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜಾರಂತಹ ಮಹಾ ವ್ಯಕ್ತಿಯ ಹೆಸರನ್ನು ಹಾಳು ಮಾಡುವುದು, ಅದು ಎಂಥ ನಕಲಿ ದೇವ ಮಾನವ ಅಂತ. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ? ಅಂತ ದೇವತಾ ಮಾನವನಿಗೆ ಅವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ. ಅದು ಇದಕ್ಕೆ ಬೇಕಾದ ಇದೇ ಅಲ್ಲ. ಅವರೆಲ್ಲ ಬರುವುದು ನಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವ್ರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು. ಅವರು ಇಲ್ಲಿ ನಮಗೆ ಭಯ ಆಗ್ತದೆ ಅಂತ ಹೇಳಿ ಅವನು ಇಲ್ಲಿಗೆ ಬಂದಲ್ಲ, ಗೇಟ್ ಹತ್ರ ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು.
ಎಲ್ಲೂ ಸಾಯಲಿಲ್ಲಲ್ಲ ಅವರಿಗೆ, ಅಲ್ಲ ಏನು ಸನಿಯಂ ಇರಲಿಲ್ಲಲ್ಲ ಅವರಿಗೆ. ಅವರು ಕ್ಷಮೆಗೆಳ್ಳಿ, ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತೇಳಿ ಆ ಕಳ್ಳನ ಮಕ್ಕಳು ಕ್ಷಮೆಗೆಳ್ಳಿ. ಮತ್ತೆ ಯಾವುದು
ಇನ್ನೊಂದು, ಅವರು ಅಲ್ಲಿಂದ ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಇದಾರಲ್ಲ, ಹಾಗಲ್ಲ ಅದು.
ಹೌದು.
ಶಾಂತಿಯುತ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಅವನು ಬರ್ತಾನೆ ಅಲ್ವಾ? ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ 3-4 ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ಎಬ್ಬಿಸೋಕ್ ತಾನೇ ಮಾಡೋದು. ಈಗ SI ಕೊಟ್ಟಿದೆ ಅಂತ ಹೇಳುವಾಗ SI ಅವ್ರು ಮಾಡ್ತಾರೆ ಬಿಡ್ರಿ, ನಾವು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸನ್ನು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ, ನಾನು ಇವರಿಗೆ ಹೇಳಿದ್ದೆ ಅಲ್ಲ ಅಂತ ಹೇಳ್ತಾನೆ.
ಈಗ ಹೇಳ್ತೇನೆ, ಇಲ್ಲಿ ಬಂದು ನಾನು ಇವರಿಗೆ ಹೇಳಿದ್ದಲ್ಲ ಅಂತ.
ಈಗ ಅವನ ಬಾಯಲ್ಲಿ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು, ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರ್ರೆ? ಮತ್ತೆ Dharmasthala ಕ್ಕೆ ಬರ್ತಾ ಇದ್ದೀನಿ, ನನಗೇನಾದ್ರೆ ಅವನಿಗೆ ಹೊಣೆ, ಈ ತರ ಹೊಣೆ ಅಂತೆಲ್ಲ ಹೇಳ್ತಾನಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದ್ರೂ ಒಂದು ಗಲಭೆ ಎಬ್ಬಿಸ್ಬೇಕು ಅಂತ ಹೇಳಿ.
ಈಗ ಫಾಲೋ ಮಾಡಿದ ಗಾಡಿಯಲ್ಲಿ
ಇವರು ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ 1000 ಜನ ಬಂದ್ರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ, ನಾವೇ ಕರ್ಕೊಂಡು ಹೋಗ್ತೇವೆ. ಇವರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಬಂದ್ರೆ ನಾವು ಹೇಗೆ ಬಿಡ್ಲಿಕ್ಕೆ ಆಗ್ತದೆ ಅಲ್ವಾ? ನಾವೊಂದು ಊರಿನವರಾಗಿ ನಮ್ಗೆ ಇದು ನಮ್ಮ ಒಂದು ಅಸ್ಮಿತೆಯ ಪ್ರಶ್ನೆ ಅಲ್ವಾ ಇದು? ಬೇಕಾಬಿಟ್ಟಿ ಮಾತಾಡುವವನು ಬಂದು ಕಾವಂದ್ರಿಗೆ ಬಾಯಿಗೆ ಬಂದಂಗೆ ಬೊಗಳುವವನು ಬಂದು ನಾವೇನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ಬೇಕಾ ಇವನನ್ನ? ಹೇಗೆ ಅವನು, ಯಾವ ರೀತಿಯಲ್ಲಿ ಅವನು ಪ್ರತಿಭಟನೆ ಅದು? ಅದಕ್ಕೆ ಅರ್ಥ ಇದೆಯಾ?
ಇನ್ನು ಘಟನೆಯ ಬಗ್ಗೆ ಪಾದಯಾತ್ರೆಯನ್ನ ಮಾಡಿದಂತಹ ತಂಡದಲ್ಲಿದ್ದ ಅಪಿ ಕನ್ನಡಿಗ ಎಂಬುವರನ್ನ ಪ್ರಶ್ನಿಸಿದಾಗ ನಾವು ಯಾರ ಹೆಸರನ್ನು ಕೂಡ ಉಲ್ಲೇಖಿಸಿ ಆ ಮಾತನ್ನ ಹೇಳಿಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ನೋಡ್ಬೋದು, ನಮ್ಗೆ ಪ್ರತಿನಿತ್ಯ ನಾವು ನ್ಯಾಯ ಕೇಳಿದ್ರೆ ಇವತ್ತಿನ ಸಂವಿಧಾನ ಈ ತರ ಮಾಡ್ತಿದೆ. ಸಂವಿಧಾನಕ್ಕೆ ನಾವು ಮರ್ಯಾದೆ ಕೊಡ್ತೀವಿ, ಆದ್ರೆ ಇಲ್ಲಿ ನೋಡ್ಬೋದು ನಮ್ಮ ವಿರುದ್ಧ ಇಷ್ಟು ಜನ ಬಂದಿದ್ದಾರೆ. ಆದ್ರೆ ನಾವು ಯಾವ್ದಕ್ಕೂ ಜಗ್ಗೋದಿಲ್ಲ, ಯಾವ್ದಕ್ಕೂ ಎದುರೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ಮೊತ್ತಕ್ಕೆ ನಾವು ಬಿಡೋದಿಲ್ಲ ಈ ಪ್ರಕರಣವನ್ನು. ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗ್ಲೇಬೇಕು, ಸಿಗೋವರೆಗೂ ನಾವು ಬಿಡೋದಿಲ್ಲ.
ಅವರು ಆರೋಪ ಮಾಡ್ತಿದ್ದಾರೆ ನೀವು ಏನೋ ಒಂದು ಶಬ್ದ ಬಳಸಿದ್ದೀರಾ ಅಂತ, ಅದು ಸತ್ಯನಾ?
ಅದು ಅವ್ರಿಗೆ ಬಳಸಿದೀವ ಸ್ವಾಮಿ, ನಾವು ಅವ್ರಿಗೆ ಬಳಸಿದೀವ.
ಅಲ್ಲ, ಯಾರಂತ ಪರ್ಟಿಕ್ಯುಲರ್ ಬೇಕಲ್ಲ.
ಅದ್ ಯಾರಾಗಿರುತ್ತೋ ಅವರಿಗೆ, ಅದ್ ಯಾರಾಗಿರುತ್ತೋ ಅವರಿಗೆ. ನಾವ್ ಇವ್ರ ಹೆಸರು ಹೇಳಿಲ್ಲ ಅಂದ್ರೆ ಏನಕ್ಕೆ ಇವರು ಇಷ್ಟೊಂದು ತಲೆ ಕೆಡ್ಸ್ಕೊಬೇಕು?
ಈ ವೇಳೆ ಎರಡು ತಂಡಗಳ ನಡುವೆ ಸಾಕಷ್ಟು ವಾದ ವಿವಾದಗಳು ನಡೆದಿದ್ದು, ಮಧ್ಯಪ್ರವೇಶಿಸಿದ Dharmasthala ಪೊಲೀಸರು ಶರಣಪ್ಪ ತಂಡವನ್ನ Dharmasthala ಪೊಲೀಸ್ ಠಾಣೆಗೆ ಕರೆದೊಯ್ದು ಆ ಬಳಿಕ ಕಳುಹಿಸಿಕೊಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ.
ಈಗ ನಮ್ದು ಸಮಸ್ಯೆ ಇರುದು ನಿಮಗೆ, ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀರಿ.
ಮೊನ್ನೆ ಅಣ್ಣ, ಒಂದು ನಿಮಿಷ. ಏನಂದ್ರೆ ಈಗ ಮೊನ್ನೆ ನೀವೊಂದು, ನಾನು ನಿಮ್ಮ ವಿಡಿಯೋ ನೋಡಿ, ಅದ್ರಲ್ಲಿ ನೀವು ಹೇಳಿದ್ರಿ ನಾನು ಇದರಲ್ಲಿ ಬರ್ಬೇಕಾದ್ರೆ ನಮ್ಮನ್ನೊಂದು ಬೈಕ್ ಫಾಲೋ ಮಾಡ್ತಾ ಬಂತು ಅಂತ.
ದರ್ಶಿ ಆ ಕಡೆ ಬರೋ.
ಅದೇ ಡೀಟೇಲ್ಸ್ ಕೊಡಿ, ಕಂಪ್ಲೇಂಟ್ ಮಾಡಿ.
ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಮಾಡಿ.
ಮಾಡಿದ್ದಾರೆ ಅಂತ ಹೇಳಿಲ್ಲ, ಇಲ್ಲಿಂದ ನಾವು ಮಾಡೋ ಕೆಲಸ ನಾವು ಮಾಡಂಗಿಲ್ಲ, ನಾವು ಮಾಡ್ತೀವಿ.
ಇರಿ, ಸರಿ ಇರಿ, ಆಯ್ತು, ಒಂದು ನಿಮಿಷ. ನೀವೀಗ ಕಂಪ್ಲೇಂಟ್ ಮಾಡ್ಬೇಕಿತ್ತು, ಹೌದಾ? ಅದು ಬಿಟ್ಟು ಇಂಥವ್ರು ಮಾಡಿದ್ದಾರೆ ಅಂತ ನೀವು
ಇಂಥವ್ರಂತ ನಾವ್ ಎಲ್ಲೂ
ಇವರೇ
ವಿಡಿಯೋ ಇದೆ ಅಲ್ಲ?
ವಿಡಿಯೋ ತೋರಿಸಿ.
ಯಾವ
ನಕಲಿ ದೇವಮಾನವ ಹಾಗೆ ಹೀಗೆ ಅಂತ ಹೇಳಿ.
ಸಮಸ್ಯೆ ಏನಾಯ್ತು? ಅಲ್ಲಲ್ಲ, ನಮ್ಮ ಅನ್ನದಾತರವರು ನಿಮಗೆ ಏನು ಸಮಸ್ಯೆ ಆಗಿದೆ? ಮತ್ತೆ ಯಾರು ನಕಲಿ ದೇವಮಾನವ ಯಾರು? ಅಲ್ಲ, ಯಾರು ಮತ್ತೆ?
ಈಗ ಕ್ಲಿಯರ್ ಮಾಡಿ.
ನಿಮಗೆ ಎಲ್ಲೋ 300-400 ಕಿಲೋಮೀಟರ್ ಇದ್ದವರಿಗೆಲ್ಲ ಗೊತ್ತಾಗ್ತದೆ ನಿಮಗೆ ಏನು ಅನ್ಯಾಯ ಆಗಿದೆ. ಇಲ್ಲಿ ನಾವು ಇಷ್ಟು ವರ್ಷದಿಂದ ಇಷ್ಟು ಇಷ್ಟು ವರ್ಷದಿಂದ ನಾವು ಜೀವನ ನಡೆಸ್ತಿದ್ದೀವಲ್ಲ, ಇಲ್ಲಿಗೆ ಎಷ್ಟೋ ಜನ, ಒಂದ್ ನಿಮಿಷ, ಹೇಳುದು ಕೇಳಿ, ಒಂದ್ ನಿಮಿಷ ಹೇಳುದು ಕೇಳಿ. ಇಲ್ಲಿಗೆ ಆಕ್ಚುಲಿ ಎಷ್ಟೋ ಜನ ಹುಡುಗಿಯರು ಮದುವೆಯಾಗಿ ಬಂದವರಿದ್ದಾರೆ. ಇಲ್ಲಿಂದ ಮದುವೆಯಾಗಿ ಹೋದಂತ ಎಷ್ಟೋ ಜನ ಹುಡುಗಿಯರಿದ್ದಾರೆ. ಅವರಿಗೆಲ್ಲ ಆಗದಿರುವಂತಹ ಸಮಸ್ಯೆಗಳು ನಿಮಗೇನಾಯ್ತು?
ನಾವ್ ಹೇಳ್ತೀವಲ್ಲ, ನಾವು ನ್ಯಾಯದ ಪರ, ಅನ್ಯಾಯದ
ನ್ಯಾಯದ ಪರ, ಹೌದು. ಅನ್ಯಾಯ ಎಂತ ಆಗ್ತುಂಟು ಈಗ? ಎಲ್ಲಿ ಅನ್ಯಾಯ ಎಲ್ಲಿ ಆಗ್ತುಂಟು? ನಿಮಗೆ ಅನ್ಯಾಯ ಆಗಿದೆ ಅಂತ ನೀವು ಹೇಳಿದ್ರಲ್ಲ, ನಿಮಗೆ ಅದರ ವಿಷಯ ಗೊತ್ತುಂಟಲ್ಲ?
ಅಣ್ಣ, ಒಂದ್
ಗೊತ್ತಿದ್ದ ವಿಷಯವನ್ನು ಪೊಲೀಸ್ನವರಿಗೆ ರಿಪೋರ್ಟ್ ಮಾಡಿ.
ನಾವು ಯಾವುದೇ ರೀತಿ ಪ್ರತಿಭಟನೆಗಾಗಿ ಇನ್ನೊಂದಾಗಿ ನ್ಯಾಯ ನೀಡು ಭಗವಂತ ಅಂತ ಹೇಳಿ ನಾವು ಯಾವುದೇ ರೀತಿ
ನಾವು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ಕೆ ಬಂದವರಲ್ಲ. ನಾವು ಜಗಳ ಮಾಡ್ಲಿಕ್ಕೆ ಬಂದವರಲ್ಲ. ನಮಗೆ ವಿಷಯ ಕ್ಲಿಯರ್ ಆಗ್ಬೇಕು.
ನ್ಯಾಯನ
ಯಾಕಂದ್ರೆ ನಾವು, ಒಂದ್ ನಿಮಿಷ, ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು. ನಾವು ನಮ್ಮ ದೇವಸ್ಥಾನ.
ಒಂದ್ ನಿಮಿಷ. ನಮಗೆ ಏನಾಗಿದೆ? ನೀವು ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ ಬಾಯಿ ಮಾತಲ್ಲಿ ಎಲ್ಲರೂ ಹೇಳ್ತಾರೆ.
ದಾಖಲೆ ದೇಶದ ಜನತೆಗೆ ಗೊತ್ತಿದೆ ಅಣ್ಣ.
ಅದೇ ಏನ್ ಗೊತ್ತಿದೆ ನೀವ್ ಹೇಳಿ.
ಏನ್ ಅನ್ಯಾಯ?
ಏನ್ ಹೇಳಿ? ಒಂದ್ ನಿಮಿಷ, ನಿಮ್ಮ ಹತ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ಇಲ್ಲಿ ಕೇಳಿ.
ಯಾವುದೇ ರೀತಿ
ನೀವು ಹೇಳಿದ್ರಲ್ಲ, ಅನ್ಯಾಯ.
ನ್ಯಾಯ ಎಲ್ಲಿ ಸಿಗುದು ಮಾರ್ರೆ ನಿಮಗೆ? ನ್ಯಾಯ ಎಲ್ಲಿ ಸಿಗುದು? ನ್ಯಾಯ ಎಲ್ಲಿ ಸಿಗುವಲ್ಲಿಗೆ ಹೋಗ್ಬೇಕು. ಇಲ್ಲಿ ಬಂದು ನ್ಯಾಯ ಸಿಗುದು. ಸೌಜನ್ಯನ ಮನೆಗೆ ಹೋಗು.
ನಿನ್ನ ಲೈಕ್ಗೋಸ್ಕರ
ನ್ಯಾಯಕ್ಕೋಸ್ಕರ ಸೌಜನ್ಯನ ಮನೆಗೆ ಹೋಗು ನೀನು. ಅಲ್ಲಿ ಹೋಗು, ನ್ಯಾಯ ಕೇಳು ಸೌಜನ್ಯನ ಮನೆಯಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನ್ಯಾಯ ಕೋರ್ಟಿಗೆ ಹೋಗು. ಇನ್ಸ್ಟಾಗ್ರಾಮ್, ನಿಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನ್ಯಾಯ ಸಿಗಲ್ಲ.
ನ್ಯಾಯ ಇನ್ಸ್ಟಾಗ್ರಾಮ್ ಅಲ್ಲಿ ಉಂಟಾ, ಫೇಸ್ಬುಕ್ ಅಲ್ಲಿ ಉಂಟಾ?
ನೀನು ನ್ಯಾಯಕ್ಕೋಸ್ಕರ ಕೋರ್ಟ್ಗೆ ಹೋಗು.
ಒಂದ್ ನಿಮಿಷ, ಸರ್ಕಾರ, ಒಂದ್ ನಿಮಿಷ, SIT ಕೊಟ್ಟಿದ್ದಾರೆ. ಪೊಲೀಸ್ ಅವ್ರಿಗೆ 2 ನಿಮಿಷ ಫ್ರೀ ಮಾಡ್ಕೊಡ್ಲಿ, ಅವ್ರು ಮಾಡ್ಕೊಡ್ತಾರೆ. ಆದ್ರೆ ನಮ್ಮ ಸರ್ಕಾರ, ಆದ್ರೆ ನಮ್ಮ ಸರ್ಕಾರ, ನಮ್ಮ ಸರ್ಕಾರ
ಯಾರು ನಿಮಗೆ ಅರ್ಧ ಗಂಟೆ ಫ್ರೀ ಕೊಟ್ಟು ಮಾತಾಡ್ಲಿಕ್ಕೆ ಬಂದಿದ್ದಾರೆ ಪೊಲೀಸರು.
ಅವ್ರಿಗೆ ಕೈ ಕಟ್ಟಾಕಿದೆ.
ಸ್ವಾಮಿ,
ನಮ್ಮ ರಾಜ್ಯ ಸರ್ಕಾರ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಕೈ ಕಟ್ಟಾಕಿದೆ.
ಯಾರು ಹೇಳಿದ್ದು ಕೈ ಕಟ್ಟಾಕಿದ್ದು?
ನಮ್ಮ ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳಿಗೆ, ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳಿಗೆ ಕೈ ಕಟ್ಟಾಕಿದ್ದಾರೆ.
ನಾವು ಸಪೋರ್ಟ್, ಎಲ್ಲರೂ ಸಪೋರ್ಟ್.
ಖಂಡಿತ.
ನಮಗೂ ನ್ಯಾಯ ಸಿಗಬೇಕು. ಸೌಜನ್ಯನಿಗೆ ನ್ಯಾಯ ನಮಗೂ ಸಿಗಬೇಕು.
ಹೇಳುದು ಕೇಳಿ, ನಮಗೆ ಇರುವುದಾದ್ರೆ ನಾವು
ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು, ನಮಗೂ ಗೊತ್ತು.
ನೀವೀಗ ವಿಡಿಯೋ ಮಾಡಿದ್ರಲ್ಲ, ನಕಲಿ ದೇವಮಾನವ ಅಂತ ಹೇಳಿದ್ದು ಯಾರಿಗೆ?
ಹೌದು. ಅದ್ ಯಾರ್
Live ಅಲ್ಲಿ ಹೇಳು, Live ಅಲ್ಲಿ ಹೇಳು, Live ಅಲ್ಲಿ ಹೇಳು, Live ಮಾಡು, Live ಮಾಡು, ಈಗ Live ಮಾಡು.
ಯಾವುದೇ ರೀತಿ.
ಈಗ Dharmasthala ಕ್ಕೆ ಹೇಳಿದ್ದಲ್ಲ ಅಂತ ನೀವು Live ಮಾಡಿ ಹೇಳು ನಾವು.
ನಾವ್ Dharmasthala ದಲ್ಲಿ ಹೆಸರಾದ್ರೂ ಎತ್ತಿದೀವ ಸ್ವಾಮಿ, ಹೇಳಿ.
ಮತ್ತೆ
ಮತ್ತೆ ಯಾಕೆ ಇಲ್ಲಿ ಬರ್ತೀವಿ Dharmasthala ಕ್ಕೆ?
ಅಲ್ಲ, ನಾವು Dharmasthala ದಲ್ಲಿ ಯಾರ ಮೇಲೂ ನಾವು ಎತ್ತಿಲ್ಲ.
ಸರಿ, ಆಯ್ತು ಆಯ್ತು.
ಹೇಳಿ ಅವ್ರು
ಅಲ್ಲ ಅಲ್ಲ, ಅಲ್ಲ, ಅವು ಬಂದ್ರೆ ನಕಲಿ ದೇವಮಾನವ ಬಂತು, ನಕಲಿ ದೇವಮಾನವ ಬಂತು, ನಕಲಿ ದೇವಮಾನವ ಬಂತು.
ಆಯ್ತು ಆಯ್ತು, ಸರಿ. ಏನಂದ್ರೆ
ಅವು ಏರಿಂದ ಮನಡೆ ನಕಲಿ ದೇವಮಾನ ಯಾರು?
ಅಲ್ಲ, ಅದು ಯಾರು ಹೇಳು?
ಏ, ಅದು ಯಾರು ಹೇಳು ಮಾರ್ರೆ, ನಕಲಿ ದೇವಮಾನ ಯಾರು?
ಒಂದ್ ನಿಮಿಷ, ಒಂದ್ ನಿಮಿಷ, ಏ.
ಜನತೆ ಸಮಸ್ಯೆ ಆಗ್ತದೆ.
ಹಾಗಾದ್ರೆ ನೀವು ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ,
ಅಲ್ಲ, ಹೊಡಿಲಿಕ್ಕೆ ಬಂದದಲ್ಲ, ಹೊಡಿದಾದ್ರೆ ಇಷ್ಟೊತ್ತು ಬೇಕಾ?
ಹೊಡಿರಿ,
ಹೊಡಿಲಿಕ್ಕೆ ಬಂದದ. ಅಣ್ಣ, ಮಾತಾಡ್ಲ ಮಾತಾಡೋದು ಒಂದೇ ನಿಮಿಷ.
ನೀವೀಗ ಹೇಳಿದ್ರಿ ಏನಂತ ಹೇಳಿದ್ರೆ, ಇವರಿಗೆ ಹೇಳಿದಲ್ಲ ಅಂತ ಹೇಳಿ ಒಂದು ಮಾತು ಹೇಳಿದ್ರಿ.
ನಾವ್ ಅವ್ರ ಹೆಸರೇ ಹೇಳಿಲ್ವಲ್ಲ.
ಹಾ, ಹೆಸರು ಎತ್ತಲಿಲ್ಲ, ಹೇಳಿಲ್ಲ. ಒಂದ್ ನಿಮಿಷ, ನಿಮಗೆ ಹಾಗಾದ್ರೆ ಒಂದ್ ನಿಮಿಷ, ನಿಮಗೆ ಸ್ಪಷ್ಟವಾಗಿ ವಿಷಯಗಳು ಗೊತ್ತುಂಟಲ್ಲ, ಏನೆಲ್ಲ ಆಗಿದೆ, ಏನೆಲ್ಲ ಗೊತ್ತಿದೆ ಅಂತ.
ಕರೆಕ್ಟ್ ಆಗಿ ನಾವು ಹೇಳುದನ್ನು ಕೇಳು.
ಒಂದ್ ನಿಮಿಷ, ವಿಷಯ
ನಾವು ಅಣ್ಣ, ನಾವ್ ಹೇಳಿದೀವಿ ಆದ್ರೆ
ನಿಲ್ಲ ನಿಲ್ಲ, ಮಾತಾಡ್ಬೇಡ ನೀನು.
ಒಂದ್ ನಿಮಿಷ, ನಿಮಗೆ ಒಂದ್ ನಿಮಿಷ, ನಿಮಗೆ ಸ್ಪಷ್ಟವಾಗಿ ಇದ್ರಲ್ಲಿ ಆದಂತ, ಒಂದ್ ನಿಮಿಷ, ಇದ್ರಲ್ಲಿ ಆದಂತ ಎಲ್ಲ ವಿಷಯಗಳು ನಿಮಗೆ ಗೊತ್ತಿದ್ಯಾ?
ಮಾತಾಡಿದ್ದೇನು ಕೇಳು, ಹೇಳುದನ್ನು ಕೇಳು.
ಸ್ಪಷ್ಟವಾಗಿ ಗೊತ್ತಿದ್ಯಾ?
ಅಣ್ಣ, ನಾವು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ನಾವು ಪಾದಯಾತ್ರೆ ಬರ್ತಿರೋ ಉದ್ದೇಶ ಹೇಳ್ತೀನಿ ಫಸ್ಟ್.
ಈಗ ಒಂದ್ ನಿಮಿಷ, ತಂಗಿ ಸೌಜನ್ಯ ಎಲ್ರಿಗೂ ತಂಗಿ, ಒಂದ್ ನಿಮಿಷ ಹೇಳುದು ಕೇಳಿ. ಹಾ, ಹೇಳಿ.
ಯಾರು ಅತ್ಯಾಚಾರಿಗಳಿದ್ದಾರೆ, ಯಾವ್ದು ಅತ್ಯಾಚಾರಿ ಪರ ಇದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಆಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡ್ ಬರ್ತಿದೀವಿ.
ಶಿಕ್ಷೆ
ಸರಿ, ಇದನ್ನು ಹೇಳಲಿಕ್ಕಿಂತ ಮುಂಚೆನೆ ಮಾಡಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಆಕ್ಚುಲಿ ಅದನ್ನು ನಾವು ಕೂಡ ಮಾಡಿ ಆಗಿದೆ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ನೀವು ಮಾಡಿದೀರಾ, ನಾವು ಮಾಡ್ತೀವಿ ಇಷ್ಟೇ ಅಣ್ಣ.
ಸರಿ, ಆಯ್ತು.
ನಾವು ನಮಗೆ
ಮಿಡ್ಲಲ್ಲಿ ನಿಂತು ನಿಮ್ಮ ಲೈಕ್ಸ್ ಇದ್ದು ಹುಚ್ಚಿಗೆಲ್ಲ ಇಂಥವ್ರು ಅವರಿಗೆ ಅವರಿಗೆ ಬೈದು ಯಾರಿಗೆ ನೀವು
ಯಾವುದೇ ಲೈಕ್ ಇಲ್ವಲ್ಲ?
ಮತ್ತೇನ ನಿಂದು? ಯಾಕೆ ದೇವ ಮಾನವ ಅಂತ ಯಾಕೆ ಹೇಳ್ತಿ?
ಅದ್ ಯಾರಿಗೆ?
ಯಾರು ಓಪನ್ ಆಗಿ ಹೇಳಿ, ಓಪನ್ ಆಗಿ ಹೇಳು.
ದೇವಮಾನವ ಅಂತ ಯಾರಿಗೆ
ಯಾರಿಗೋಸ್ಕರ ಮಾಡ್ಬೇಡ. ಮತ್ತೆ
ಸರಿ, ಆಯ್ತು ಆಯ್ತು ಸರಿ, ಆಯ್ತು ಆಯ್ತು, ಒಂದು ನಿಮಿಷ.
ಅಣ್ಣ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಣ್ಣ, ಒಂದ್ ನಿಮಿಷ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ.
ದುಡ್ಡು ಮಾಡ್ಲಿಕ್ಕೆ ಮಾತ್ರ.
ದುಡ್ಡು ಮಾಡು, ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡುವನಲ್ಲ ನೀನು. ನಿಂಗೆ ಬೇಕಾದದ್ದು ದುಡ್ಡು, ಪ್ರಚಾರ ಮತ್ತು ದುಡ್ಡು ನಿಂಗೆ ಬೇಕಾದದ್ದು.
ನಿಂಗೆ ಬೇಕಾದದ್ದು ಪ್ರಚಾರ ಮತ್ತು ದುಡ್ಡು ಅಷ್ಟೇ ಅಲ್ಲ, ನಿಂಗೆ ನ್ಯಾಯ ಬೇಡ ನಿಂಗೆ.
ಹೇಳು, ಏನು Dharmasthala ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ?
ಯಾರು ಅಂತ ಅವ್ನು ಹೇಳ್ಬೇಕು. ಅಲ್ಲಿವರೆಗೂ ನಾವು ಹೋಗುದಿಲ್ಲ. ಅವನಪ್ಪ ಯಾರು ಬರ್ತಾರೆ ಬರ್ಲಿ. ಆಯ್ತು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.